ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರವಾಹಿ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಮೊದಲಿಗೆ ರೋಹಿಣಿ ಶೋರೂಮ್ಗೆ ಬರ್ತಾರೆ. ಇದೆಲ್ಲ ಹೊಸದಾಗಿ ಬಂದಿರೋ ಐಟಮ್ಗಳು, ಇದ್ರ ಬಗ್ಗೆ ಕಸ್ಟಮರ್ಗಳಿಗೆ ಸರಿಯಾಗಿ ಎಕ್ಸ್ಪ್ಲೈನ್ ಮಾಡಿ ಅಂತ ಅಲ್ಲಿ ಅಲ್ಲಿರೋ ಸ್ಟಾಫ್ಗಳಿಗೆ ರೋಹಿಣಿ ಹೇಳ್ತಿರುವಾಗ ಅಲ್ಲಿಗೆ ರಾಣಿ ಬರ್ತಾರೆ. ಅಕ್ಕ, ನಿಮ್ಮ ಜೊತೆ ಅರ್ಜೆಂಟಾಗಿ ಮಾತಾಡಬೇಕು, ಬನ್ನಿ ಅಂತ ರಾಣಿ ಹೇಳಿ ರೋಹಿಣಿನ ಸೈಡ್ಗೆ ಕರ್ಕೊಂಡು ಹೋಗ್ತಾರೆ. ನಂತರ ರಾಣಿ ಆ ಲೇಹನ ತೆಗೆದು ರೋಹಿಣಿ ಕೈಗೆ ಕೊಟ್ಟಾಗ ಏನಿದು ಅಂತ ರೋಹಿಣಿ ಕೇಳ್ತಾಳೆ. ಅದಕ್ಕೆ ಅಕ್ಕ ಲೇಹ ಅಂತ ಹೇಳಿದ್ನಲ್ಲ ಅದೇ ಇದು ರಾಣಿ ಹೇಳ್ತಾಳೆ. ಆಗಲೇ ಅದು ಬಂದ್ಬಿಡ್ತಾ ಅಂತ ರೋಹಿಣಿ ಕೇಳಿದಾಗ, ಇದು ತುಂಬ ಫೇಮಸ್ ಅಕ್ಕ, ನಮ್ಮೂರಲ್ಲಿ ಎಲ್ಲರ ಮನೇಲೂ ಇದು ಒಂದೊಂದು ಇದ್ದೇ ಇರುತ್ತೆ, ಅದಕ್ಕೆ ನಾನು ಹೇಳಿದ ತಕ್ಷಣವೇ ಬಂದುಬಿಡ್ತು ಅಂತ ರಾಣಿ ಹೇಳ್ತಾಳೆ. ಆಗ ರೋಹಿಣಿ ಏನಿದು ಜಾಮ್ ಥರ ಇದೆಯಲ್ಲ ಅಂತ ಕೇಳ್ತಿರುವಾಗ, ಇದನ್ನು ಹಾಗೆ ತಿನ್ನಬಾರ್ದು ಅಕ್ಕ ಅಂತ ಹೇಳ್ತಾಳೆ. ಮತ್ತು ಯಾಕೆ ತಿನ್ನೋದು ಅಂತ ರೋಹಿಣಿ ಕೇಳಿದಾಗ, ಅಕ್ಕ ಬಿಸಿ ಹಾಲಲ್ಲಿ ಒಂದು ಸ್ಪೂನ್ ಹಾಕಿ ಕಲಿಸ್ಕೊಟ್ರೆ ಸಾಕು, ಅಣ್ಣ ನಿಮ್ಮ ಜೊತೆ ಜಗಳನೇ ಮಾಡಲ್ಲ, ನಿಮ್ಮ ಹಿಂದೆನೇ ಬರ್ತಿರ್ತಾರೆ ಅಂತ ರಾಣಿ ಹೇಳ್ತಾಳೆ. ಇದರಿಂದ ಸೈಡ್ ಎಫೆಕ್ಟ್ ಏನೂ ಆಗಲ್ಲ ಅಲ್ವಾ ಅಂತ ರೋಹಿಣಿ ಕೇಳಿದಾಗ, ಅದೆಲ್ಲ ಏನೂ ಆಗಲ್ಲ ಅಕ್ಕ, ಆದರೆ ಅಣ್ಣ ನಿಮ್ಮ ಹಿಂದೆನೇ ಬರ್ತಾ ಇರ್ತಾರೆ ಅಷ್ಟೇ ಅಂತ ರಾಣಿ ಹೇಳ್ತಾಳೆ. ಸರಿ ಆಯಿತು, ತುಂಬ thank you ರಾಣಿ, ಎಷ್ಟು ಕೊಡಬೇಕು ಇದಕ್ಕೆ ಅಂತ ರೋಹಿಣಿ ಕೇಳಿದಾಗ, ಐನೂರು ರೂಪಾಯಿ ಕೊಡಿ ಅಕ್ಕ ಅಂತ ರಾಣಿ ಹೇಳ್ತಾಳೆ. ಏನಿದು ಇಷ್ಟೊಂದು ಚಿಕ್ಕ ಡಬ್ಬಿಗೆ ಐನೂರು ರೂಪಾಯಿ ಕೊಡಬೇಕಾ ಅಂತ ಅಂತ ರೋಹಿಣಿ ಕೇಳಿದಾಗ, ಹೌದಕ್ಕ, ಇದಕ್ಕೆ ನಮ್ಮೂರಲ್ಲಿ ತುಂಬಾ ಡಿಮ್ಯಾಂಡ್ ಇದೆ, ನಿಮಗೋಸ್ಕರ ಅಂತ ಸ್ಪೆಷಲಾಗಿ ತರಿಸಿದ್ದೀನಿ, ಅದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ ಅಂತ ರಾಣಿ ಹೇಳ್ತಾರೆ. ಇದು ಚೆನ್ನಾಗಿ ಕೆಲಸ ಮಾಡುತ್ತೆ ತಾನೇ ಅಂತ ರೋಹಿಣಿ ಕೇಳಿದಾಗ, ಅಕ್ಕ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ನೀವು ನೋಡಿದರೆ ನೀವೇ ತಿಂಗಳು ತಿಂಗಳು ಒಂದೊಂದು ಡಬ್ಬಿನ ತರಿಸ್ಕೋತೀರಾ ಅಂತ ರಾಣಿ ಹೇಳಿದಾಗ, ಸರಿ ಆಯಿತು ಅಂತ ಹೇಳಿ ರೋಹಿಣಿ ರಾಣಿ ಕೈಗೆ ದುಡ್ಡು ಕೊಟ್ಟು ಕಳಿಸ್ತಾಳೆ. ಈ ಕಡೆ ರೋಹಿಣಿ ಮನೆಗೆ ಬಂದು ಮನೋಜ್ಗೆ ಮನೋಜ್ ಬಗ್ಗೆ ಮಂಚದ ಮೇಲೆ ಕುತ್ಕೊಂಡು ಕನಸು ಕಾಣ್ತಾ ಕೂತಿರ್ತಾಳೆ. ಆಗ ಅಲ್ಲಿಗೆ ಮನೋಜ್ ಬಂದಾಗ, ಮನೋಜ್ ಹಾಲು ತಗೊಂಡು ಬರಲಾ ಅಂತ ಕುಡಿತೀರಾ ಅಂತ ಕೇಳಿದಾಗ, ಇಲ್ಲ ರೋಹಿಣಿ, ಈಗ ತಾನೇ ಸ್ವಲ್ಪ ಹೊತ್ತಿಗೆ ಮುಂಚೆನೇ ಟೀ ಕುಡಿದೆ, ಬೇಡ ನನಗೆ ಅಂತ ಮನೋಜ್ ಹೇಳ್ತಾನೆ. ಇಲ್ಲ ಮನೋಜ್, ಡೈಲಿ ಸ್ವಲ್ಪ ಹಾಲು ಕುಡಿದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಅದರಲ್ಲೂ ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ, ಬೋನ್ಸ್ ಕೂಡ ತುಂಬಾ ಸ್ಟ್ರಾಂಗ್ ಆಗುತ್ತೆ ಅಂತ ರೋಹಿಣಿ ಹೇಳಿದಾಗ, ಈಗಲೂ ನಾನು ಸ್ಟ್ರಾಂಗಾಗೇ ಇದ್ದೀನಲ್ಲ ರೋಹಿಣಿ ಅಂತ ಮನೋಜ್ ಹೇಳ್ತಾನೆ. ಹಾಗಲ್ಲ ಮನೋಜ್, ನೀವು ಡೈಲಿ ಶೋರೂಮಲ್ಲಿ ನಿಂತೇ ಇರ್ತೀರಲ್ಲ, ಮುಂದೆ ನಿಮಗೆ ಕಾಲು ನೋವು ಬಂದರೂ ಬರಬಹುದು, ಅದಕ್ಕೆ ನೀವು ಡೈಲಿ ಹೆಲ್ತಿ ಫುಡ್ ಹೆಲ್ತಿ ಫುಡ್ನೇ ತಗೋಬೇಕು ಅಂತ ರೋಹಿಣಿ ಹೇಳ್ತಾಳೆ. ಅರೇ ನನಗೆ ಇವಾಗ ಹೊಟ್ಟೆ ಫುಲ್ ಆಗಿದೆಯಲ್ಲ ರೋಹಿಣಿ ಅಂತ ಮನೋಜ್ ಹೇಳಿದಾಗ, ರೋಹಿಣಿ ಕೋಪ ಮಾಡಿಕೊಂಡು, ಏನು ಒಂದು ಗ್ಲಾಸ್ ಹಾಲು ಕುಡಿಯೋದಕ್ಕೂ ಇಷ್ಟೊಂದು ಮಾತಾಡಬೇಕಾ, ಎಲ್ಲದಕ್ಕೂ ಏನಾದರೂ ಒಂದು ಹೇಳ್ತಾನೆ ಇರ್ತೀರಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಆಗ ಏನು ರೋಹಿಣಿ, ಇಷ್ಟು ಚಿಕ್ಕ ವಿಷಯಕ್ಕೆ ಇಷ್ಟೊಂದೆಲ್ಲ ಟೆನ್ಷನ್ ಮಾಡ್ಕೋತಿದ್ಯಲ್ಲ ಅಂತ ಮನೋಜ್ ಕೇಳಿದಾಗ, ನಿಮ್ಮಮ್ಮ ಹೇಳಿದರೆ ಮಾತ್ರ ಎಲ್ಲನೂ ಮಾಡ್ತೀರಾ, ನಾನೇನಾದರೂ ಹೇಳಿದರೆ ಅದನ್ನು ಮಾಡೋಕ್ಕಾಗಲ್ವ ನಿಮಗೆ ಅಂತ ರೋಹಿಣಿ ಹೇಳ್ತಾಳೆ.
ಇದಕ್ಕೆಲ್ಲ ಅಮ್ಮನ ಯಾಕೆ ಮಧ್ಯಕ್ಕೆ ಹೇಳ್ ಕರ್ಕೊಂಡು ಬರ್ತೀಯಾ ರೋಹಿಣಿ, ಈಗೇನೆ ನಾನು ಹಾಲು ಕುಡಿಬೇಕು ಅಷ್ಟೇ ತಾನೇ ರೋಹಿಣಿ, ತಗೊಂಡು ಬರೋಗು ಅಂತ ಹೇಳ್ತಾನೆ. ಬಾ ನಾನು ಕುಡಿತೀನಿ ಅಂತ ಮನೋಜ್ ಹೇಳಿದಾಗ, ಅಯ್ಯೋ ಮನೋಜ್ ಇಷ್ಟೆಲ್ಲ ಕುಡಿದ್ರೆ ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಏನು ಸೈಡ್ ಎಫೆಕ್ಟ್ ಏನದು ಅಂತ ಮನೋಜ್ ಹೇಳಿದಾಗ, ಇಲ್ಲ ಇಲ್ಲ ಅದೇನಿಲ್ಲ ಮನೋಜ್, ಒಂದು ಗ್ಲಾಸ್ ಕುಡಿದ್ರೆ ಸಾಕು ಅಂತ ರೋಹಿಣಿ ಹೇಳಿದಾಗ, ಸರಿ ಆಯಿತು ತಗೊಂಡು ಬರೋಗು ಅಂತ ಮನೋಜ್ ಹೇಳ್ತಾನೆ. ಈ ಕಡೆ ಮೀನಾ ಕಿಚನಲ್ಲಿ ಅಡುಗೆ ಮಾಡ್ತಿರುವಾಗ ಮೀನಾ ಅವರೇ ಹಾಲಿದೆಯಾ ಅಂತ ರೋಹಿಣಿ ಬರ್ತಾಳೆ. ಇಲ್ಲ ರೋಹಿಣಿ ಅವರೇ, ಈಗ ತಾನೇ ಅತ್ತೆ ಮಾವ ಇಬ್ಬರಿಗೂ ಕೂಡ ಕಾಫಿ ಮಾಡಿಕೊಟ್ಟೆ ಅಂತ ಮೀನಾ ಹೇಳಿದಾಗ ಮನೋಜ್ ಅವರು ಹಾಲು ಕೇಳ್ತಿದ್ದಾರೆ, ಸ್ವಲ್ಪನೂ ಇಲ್ವಾ ಅಂತ ರೋಹಿಣಿ ಕೇಳ್ತಾಳೆ. ಸ್ವಲ್ಪನೂ ಇಲ್ಲ, ಅಂಗಡಿಗೆ ಹೋಗಿ ತಗೊಂಡು ಬರಬೇಕು ಅಂತ ಮೀನಾ ಹೇಳಿದಾಗ, ಸ್ವಲ್ಪನಾದರೂ ಇಡಬಾರ್ದಾಗಿತ್ತಾ ಅಂತ ರೋಹಿಣಿ ಕೇಳ್ತಾಳೆ. ಈ ಟೈಮಲ್ಲಿ ನೀವು ಹಾಲೇ ಕೇಳ್ತಿರ್ಲಿಲ್ವಲ್ಲ, ಮೊದಲೇ ಗೊತ್ತಿದ್ರೆ ಹಾಲು ಸ್ವಲ್ಪನಾದರೂ ಎತ್ತಿಡ್ತಿದ್ದೆ ಅಂತ ಮೀನಾ ಹೇಳಿದಾಗ, ಸರಿ ಬಿಡಿ ಮೀನಾ ಅವರೇ, ನಾನೇ ಅಂಗಡಿಗೆ ಹೋಗಿ ಹಾಲು ತಗೊಂಡು ಬರ್ತೀನಿ ಅಂತ ಹೇಳಿ ಲೇಹನ ತಗೊಂಡು ರೂಮ್ಗೆ ಬರ್ತಾಳೆ. ರೋಹಿಣಿ ನಂತರ ಲೇಹನ ಡಬ್ಬನ ತೆಗೆದು ಬಚ್ಚಿಟ್ಟು ತಿರುಗಿ ನೋಡಿದಾಗ ರೋಹಿಣಿಗೆ ಶಾಕ್ ಆಗುತ್ತೆ. ಅಲ್ಲಿ ಎದುರುಗಡೆ ಕ್ರಿಶ್ ಬಂದು ನಿಂತ್ಕೊಂಡು ಯೋಜ್ ರೋಹಿಣಿನ ನೋಡಿ ನಗ್ತಿರ್ತಾನೆ. ಆಗ ಹಿಂದೆನೇ ಸೂರ್ಯ ಬಂದು, ಏನೋ ಕ್ರಿಶ್ ಗುಡುಗುಡು ಅಂತ ಓಡ್ ಬಂದ್ಬಿಟ್ಟಿದ್ಯಾ, ಸರಿ ಶೋ ತೆಗೆದು ಅಂತ ಸೂರ್ಯ ಹೇಳ್ತಿರುವಾಗ, ಈ ಸೂರ್ಯ ಏನಕ್ಕೆ ಕ್ರಿಶ್ ಜೊತೆಲೇ ಕರ್ಕೊಂಡು ಬಂದಿದ್ನಲ್ಲ, ನನ್ನ ಸತ್ಯ ಏನಾದರೂ ಇವನಿಗೆ ಗೊತ್ತಾಗ್ಬಿಡ್ತಾ ಅಂತ ಭಯ ಪಡ್ಕೋತಿರ್ತಾಳೆ. ಆಗ ಕ್ರಿಶ್ ಅಂಕಲ್ ನನ್ನ ಶೂ ತೆಗೆದಾಯ್ತು ಅಂತ ಹೇಳಿದಾಗ, ಸರಿ ಆಯಿತು ಬಿಡು, ಸಾಕ್ಸ್ ತೆಗೆದುಬಿಡು ಅಂತ ಸೂರ್ಯ ಹೇಳ್ತಿರ್ತಾನೆ. ಆಗ ರೋಹಿಣಿ ಸೂರ್ಯನ ಹತ್ರ ಬಂದು, ಈಗ ಸೂರ್ಯ ಅವರೇ ಈ ಹುಡುಗ ಅಂತ ಕೇಳಿದಾಗ, ಏನಿವನು ಯಾರಂತ ಗೊತ್ತಾಗ್ಲಿಲ್ವಾ ಪೌಡ್ರು, ಏನು ಗೊತ್ತಿಲ್ಲದೆ ಇರೋ ಥರ ಕೇಳ್ತಿದೆಯಲ್ಲ, ಇವನು ಹೆಸರಾದರೂ ಗೊತ್ತಿದೆಯಾ ನಿನಗೆ, ಇವನ ಹೆಸರು ಕ್ರಿಶ್ ಅಂತ ಸೂರ್ಯ ಹೇಳಿ, ಅಪ್ಪ ಅಪ್ಪ ಬಾರಪ್ಪ ಇಲ್ಲಿ, ಮೀನಾ ರವಿ ಶ್ರುತಿ ಎಲ್ಲರೂ ಬನ್ನಿ ಇಲ್ಲಿ ಅಂತ ಸೂರ್ಯ ಹೋಗ್ತಿರ್ತಾನೆ. ಆಗ ರೋಹಿಣಿ ಭಯಪಡ್ತಾ, ಅಯ್ಯಯ್ಯೋ ಇವ್ರನ್ನೆಲ್ಲ ಯಾಕೆ ಕರೀತಾ ಇದ್ದಾರೆ, ಏನಾದರೂ ಸತ್ಯ ಗೊತ್ತಾದರೆ ಮಾತ್ರ ನಾನೇ ಇವನು ಈ ಥರ ಮಾ ಎಲ್ಲ ಕರೆಯೋದು, ಅಯ್ಯೋ ದೇವರೇ ಈ ನಾನು ಏನಪ್ಪ ಮಾಡಲಿ ಅಂತ ಅಂದ್ಕೊಂಡು, ಸೂರ್ಯ ಅವರೇ ನಾನು ಹೇಳೋದನ್ನ ಸ್ವಲ್ಪ ಕೇಳಿ ಒಂದು ನಿಮಿಷ ಇರಿ ಅಂತ ಹೇಳಿ ಸೂರ್ಯನ ಹತ್ರ ಹೇಳ್ತಿರ್ತಾರೆ. ಆಗ ಸೂರ್ಯ ಮೀನಾ ರವಿ ಎಲ್ಲರೂ ಬೇಗ ಬನ್ನಿ ಅಂತ ಕೂಗ್ತಾ ಇರುವಾಗ, ಏನಕ್ಕೋ ನಮ್ಮನ್ನೆಲ್ಲ ಹೀಗೆ ಕೂಗ್ತಿದೀಯಾ, ಯಾಕೆ ಕೂಗ್ತಿದೀಯಾ ಅಂತ ಮೊದಲು ಕೇಳು ಅಂತ ಮನೋಜ್ ಹೇಳಿದಾಗ, ಪೆಂಗ್ಯಾ ನಿನ್ನನ್ನು ಯಾರು ಕರೆದಿದ್ದು ಅಂತ ಸೂರ್ಯ ಕೇಳ್ತಾನೆ. ಆಗ ರವಿ ಶ್ರುತಿ ಮೀನಾ ಎಲ್ಲರೂ ಕೂಡ ಅಲ್ಲಿಗೆ ಬಂದು ಏ ಕ್ರಿಶ್ ಅಂತ ಮಾತಾಡಿಸ್ತಿರ್ತಾನೆ. ಆಗ ಸೂರ್ಯ ಅಪ್ಪ ಯಾರು ಬಂದಿದ್ದಾರೆ ಅಂತ ನೋಡಪ್ಪ ಅಂತ ತೋರಿಸಿದಾಗ, ಏ ಕ್ರಿಶ್ ಚೆನ್ನಾಗಿದೆಯೇನೋ ಅಂತ ರಂಗನಾಥ್ ಅವರು ಹೇಳ್ತಾರೆ. ನಾನು ಚೆನ್ನಾಗಿದ್ದೀನಿ ತಾತ ಅಂತ ಕ್ರಿಶ್ ಹೇಳಿದಾಗ ಮೀನಾ ಬಂದು, ಏನ್ರಿ ಕ್ರಿಶ್ ಎಲ್ಲಿ ಕರ್ಕೊಂಡು ಬಂದ್ರಿ ಅಂತ ಕೇಳ್ತಾಳೆ. ಇನ್ಮೇಲೆ ಅವನು ನಿಮ್ಮನೇಲೆ ನಿಮ್ಮನೆ ಮಗ ಕಣೆ ಅಂತ ಸೂರ್ಯ ಹೇಳ್ತಿರುವಾಗ ರೋಹಿಣಿ ಭಯ ಪಡ್ಕೊಂಡು ಗಡ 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 ಅಂತ ನಡುಗ್ತಿರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಶಾಂತಿ ಬರ್ತಾಳೆ. ಆಗ ಮೀನಾ ಏನ್ರಿ ಆಗ ಮೀನಾ ಏನ್ರಿ ನೀವು ಹೀಗೆ ಹೇಳ್ತಿದ್ದೀರಾ, ಕ್ರಿಶ್ ಯಾವಾಗಲೂ ನಮ್ಮನೆ ಮಗನೇ ಅಲ್ವಾ ಅವರ ಅಜ್ಜಿ ಬಂದಿದ್ ಬಂದಿಲ್ವಾ ಅಂತ ಕೇಳಿದಾಗ ಅವ್ರು ಬಂದಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ ಬಂದು, ಅಲ್ಲ ರೀ, ಅವತ್ತು ಆ ಮಗುನ ದತ್ತು ತಗೊಂಡಿದ್ದೀವಿ ಅಂತ ಇವರು ಹೇಳ್ತಿದ್ರು. ಆ ಅಮ್ಮ ಆಗಲ್ಲ ಅಂತ ಜಗಳ ಮಾಡಿಕೊಂಡು ಇವನ್ನ ಕರ್ಕೊಂಡು ಹೋಗಿದ್ರು, ಮತ್ತೆ ಏನಕ್ಕೋ ಕರ್ಕೊ ಬಂದಿದ್ದಾನೆ ಇವನು ಅಂತ ಕೇಳಿದಾಗ, ಏ ಅವ್ರಿಗೆ ಗೊತ್ತಿಲ್ಲದೆ ಇರೋ ಹಾಗೆ ಏನಾದರೂ ಕರ್ಕೊಂಡು ಬಂದುಬಿಟ್ಟಿದೆಯೇನೋ ಅಂತ ಮನೋಜ್ ಹೇಳ್ತಾನೆ. ಏ ಮನೋಜ, ಸೂರ್ಯ ಯಾಕೋ ಈ ರೀತಿ ಎಲ್ಲ ಮಾತಾಡ್ತಾನೆ, ಮೊದಲು ಅವನಿಗೆ ಮಾತಾಡೋದಕ್ಕೆ ಬಿಡು ಅಂತ ರವಿ ಹೇಳ್ತಿರುವಾಗ, ಏನೋ ಸೂರ್ಯ ಇವನು ಒಬ್ಬನೇ ಕರ್ಕೊಂಡು ಬಂದಿದೆಯಲ್ಲ, ಇವ್ರ ಅಜ್ಜಿ ಎಲ್ಲೋ ಅಂತ ರಂಗನಾಥ್ ಅವರು ಕೇಳ್ತಾರೆ. ಆಗ ಸೂರ್ಯ ಅವರನ್ನು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ನಪ್ಪ ಅಂತ ಸೂರ್ಯ ಕೇಳಿದ ತಕ್ಷಣವೇ ರೋಹಿಣಿ ಗಾಬರಿಯಾಗಿ ಏನಾಗಿರ್ಬೋದು ಅಂತ ಯೋಚನೆ ಮಾಡ್ತಿರ್ತಾಳೆ. ಅಯ್ಯಯ್ಯೋ, ಏನು ಹೇಳ್ತಿದ್ದಾರ್ರೀ, ಏನಾಯಿತು ಅವರ ಅಜ್ಜಿಗೆ ಅಂತ ಮೀನಾ ಕೇಳಿದಾಗ, ಅವರಿಗೆ ಆಕ್ಸಿಡೆಂಟ್ ಆಗಿ ಮೀನಾ ಅಂತ ಸೂರ್ಯ ಹೇಳ್ತಿದ್ದಾನೆ. ಆಗ ಮೀನಾ ಆಕ್ಸಿಡೆಂಟ್ ಅಂತ ಶಾಕ್ನಿಂದ ಕೇಳ್ತಿರುವಾಗ, ಅಯ್ಯಯ್ಯೋ ಹೇಗಾಯಿತು ಅಂತ ರಂಗನಾಥ್ ಅವರು ಕೇಳ್ತಿರುವಾಗ, ಆಗ ಸೂರ್ಯ, ಅಪ್ಪ ನಿನ್ನನ್ನು ಸ್ಕೂಲ್ ಬಿಟ್ಟು ಬರ್ತಿದ್ನಲ್ಲ, ಆವಾಗ ಕ್ರಿಶ್ ಜಿ ಜಿ ರೋಡಲ್ಲಿ ಬಂದಿರೋದನ್ನ ನೋಡಿದೆ, ಅಲ್ಲಿರೋರೆಲ್ಲ ಬೈಕ್ ಆಕ್ಸಿಡೆಂಟ್ ಆಯಿತು ಅಂತ ಹೇಳಿದರು ಅಂತ ಹೇಳಿ ಏನೇನೋ ಆಯಿತು ಅಂತ ಎಲ್ಲರೂ ಸೂರ್ಯ ಹೇಳ್ತಿರ್ತಾರೆ. ನಂತರ ಇದೇನಪ್ಪ ಅಲ್ಲಿ ನಡೆದಿದ್ದು, ಅವರನ್ನು ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದೀನಿ, ತುಂಬ ಏಟಾಗಿದೆಯಪ್ಪ ಅವರಿಗೆ ಅಂತ ಸೂರ್ಯ ಹೇಳ್ತಾನೆ. ಪ್ರಾಣಕ್ಕೇನು ತೊಂದರೆ ಇಲ್ಲ ಅಲ್ವೇನಪ್ಪ ಅಂತ ರಂಗನಾಥ್ ಅವರು ಕೇಳಿದಾಗ, ಇಲ್ಲ ಅಪ್ಪ, ಪ್ರಾಣಕ್ಕೆ ಏನೂ ತೊಂದರೆ ಇಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ, ಆದರೆ ಸ್ವಲ್ಪ ದಿನ ಹಾಸ್ಪಿಟಲಲ್ಲೇ ಇರಬೇಕು ಅಂತ ಕೂಡ ಡಾಕ್ಟರ್ ಹೇಳಿದ್ದಾರಪ್ಪ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ, ಏನ್ರಿ ನನಗೊಂದು ಫೋನ್ ಮಾಡಿದರೆ ನಾನು ಕೂಡ ಬಂದು ನೋಡ್ತಿರ್ತಿಲ್ವಾ ಅಂತ ಹೇಳಿದಾಗ, ಸಮಯದಲ್ಲಿ ಹಾಸ್ಪಿಟಲ್ ಅಡ್ಮಿಟ್ ಮಾಡೋದೇ ಅರ್ಜೆಂಟ್ ಆಗಿತ್ತು ಮೀನಾ, ಏನು ಮಾಡಬೇಕು ಅಂತಲೇ ನನಗೆ ಗೊತ್ತಾಗ್ತಿರ್ಲಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಪಾಪ ಅವರು ಕ್ರಿಶ್ ಒಬ್ಬರನ್ನೇ ನೋಡ್ಕೋತಿದ್ರು ಅಂತ ಮೀನಾ ಹೇಳ್ತಿರುವಾಗ, ಹೌದು ಮೀನಾ, ಕ್ರಿಶ್ ಅಜ್ಜಿನ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದೀನಿ, ಈಗ ಕ್ರಿಶ್ ಎಲ್ಲಿ ಅಂತ ಹೋಗ್ತಾನೆ ಹೇಳು, ಅವರಿಗೆ ಬೇರೆ ಇವರಲ್ಲಿ ಯಾರೂ ಗೊತ್ತಿಲ್ಲ, ಅದಕ್ಕೆ ಇಲ್ಲಿ ಕರ್ಕೊಂಡು ಬಂದುಬಿಟ್ಟೆ ಅಂತ ಸೂರ್ಯ ಹೇಳಿದಾಗ, ಹೌದು ರೀ, ಕ್ರಿಶ್ ಹೇಗೆ ಒಬ್ಬನೇ ಬಿಡೋಕ್ಕಾಗುತ್ತೆ, ನಮ್ಮಲ್ಲೇ ಇಟ್ಕೊಂಡು ನೋಡ್ಕೊಳ್ಳೋಣ ಬಿಡಿ ಅಂತ ಮೀನಾ ಹೇಳ್ತಾಳೆ. ಆಗ ಶಾಂತಿ ಬಂದು, ಏನೇ ಇವನೇ ನಿನ್ನ ಮಗ ಅಂತ ತಿಳ್ಕೊಂಡಿದ್ದೀಯಾ, ಕರ್ಕೊಂಡು ಬಂದು ಇಟ್ಕೊಳ್ಳೋಕ್ಕೆ ಅಂತ ಹೇಳಿದಾಗ ಮೀನಾ ಕೇಳಿ, ಇವನನ್ನು ಯಾಕೆ ಇಲ್ಲಿ ಕರ್ಕೊಂಡು ಬಂದೆ, ಇವನು ಯಾರು ಏನು ಅಂತಲೇ ನಮಗೆ ಗೊತ್ತಿಲ್ಲ, ಇದೇನು ಧರ್ಮಛತ್ರನ ಕರ್ಕೊಂಡು ಬಂದಿದೆಯಲ್ಲ ಇಲ್ಲಿ ಅಂತ ಶಾಂತಿ ಬೈತಾ ಇರ್ತಾರೆ. ಆಗ ಅತ್ತೆ ಏನಾಯಿತು, ನೀವು ಹೀಗೆಲ್ಲ ಹೇಳ್ತಿದ್ದೀರಾ, ಅವನ್ನ ಇನ್ನೂ ಚಿಕ್ಕ ಮಗು ಅಂತ ಮೀನಾ ಹೇಳಿದಾಗ, ಹೌದೌದು, ಅವನ ತೊಟ್ಲಲ್ಲಿ ಹಾಕ್ಕೊಂಡು ತೂಗೋಕೆ ನೀನು ಇಷ್ಟು ಉದ್ದ ಬೆಳೆದಿದ್ದೀಯಾ, ಬೆಳೆದಿದ್ದಾನೆ, ಅವನು ಇನ್ನೂ ಚಿಕ್ಕ ಮಗು ನೀನು ಅಂತ ಶಾಂತಿ ರೇಗ್ತಾಳೆ. ಆಗ ರಂಗನಾಥ್, ಹೇ ಶಾಂತಿ, ನಿಂಗೆ ಸ್ವಲ್ಪನಾದರೂ ಮನಸ್ಸಾಕ್ಷಿ ಇದೆಯೇನೆ, ಅವರ ಅಜ್ಜಿ ಬೇರೆ ಹಾಸ್ಪಿಟಲಲ್ಲಿದ್ದಾರೆ, ಪಾಪ ಚಿಕ್ಕ ಮಗು ಕಣೆ, ಅದು ಎಲ್ಲಿಗೆ ಅಂತ ಹೋಗುತ್ತೆ ಅವನು ನೋಡ್ಕೊಳ್ಳೋದಕ್ಕೆ ಬೇರೆ ಯಾರೂ ಇಲ್ಲ, ಅವನು ಎಲ್ಲಿ ಇರಲಿ ಬಿಡು, ಇಲ್ಲೇ ಇರಲಿ ಬಿಡು ಅಂತ ರಂಗನಾಥ್ ಹೇಳ್ತಿರುವಾಗ, ಪಾಪ ಅಮ್ಮ ಅವನು ಇನ್ನೂ ಚಿಕ್ಕ ಮಗು ಅಂತ ರವಿ ಹೇಳ್ತಾನೆ. ಏ ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋ, ಅವನಿಗೆ ಈಗಾಗಲೇ ಅಪ್ಪ ಯಾರು ಅಮ್ಮ ಯಾರು ಅಂತಲೇ ಗೊತ್ತಿಲ್ಲ, ಅವನ ಹಿಂದೆ ಏನು ಕತೆ ಇದೆಯೋ ಏನೋ ನಮಗೇನು ಗೊತ್ತು, ಇದೆಲ್ಲ ಬೇರೆ ಕಡೆ ಎಲ್ಲಾದರೂ ಕರ್ಕೊಂಡು ಹೋಗ್ಬಿಡಿ ಅಂತ ಶಾಂತಿ ಹೇಳ್ತಿರುವಾಗ, ಬೇರೆ ಎಲ್ಲಾದರೂ ಕರ್ಕೊಂಡು ಹೋಗ್ಬಿಡೋದಕ್ಕೆ ಆಗಲ್ಲ ಸಕ್ಕರೆ, ಅವರನ್ನು ಕರ್ಕೊಂಡು ಬಂದಿರೋದು ನಾನು ಅಂತ ಸೂರ್ಯ ಹೇಳ್ತಾನೆ. ಏ ಸೂರ್ಯ, ಆ ಹುಡುಗನ ಅಮ್ಮ ಅಂತ ಇದ್ದಾಳೆ, ಅವಳಿಗೆ ಇನ್ಫಾರ್ಮ್ ಮಾಡೋದಲ್ವೇನೋ ಅಂತ ಮನೋಜ್ ಹೇಳಿದಾಗ ರೋಹಿಣಿ ಕೃಷ್ಣನೇ ನೋಡ್ತಿರ್ತಾಳೆ. ಆಗ ಕ್ರಿಶ್ ಕೂಡ ರೋಹಿಣಿನೇ ನೋಡ್ತಿರ್ತಾನೆ. ಆಗ ಸೂರ್ಯ ಮನೋಜ್ ಆ ಹುಡುಗಿ ಮತ್ತೆ ದುಬೈ ಹೋದಳು ಅಂತ ಅವ್ರ ಅಜ್ಜಿ ಹೇಳಿದ್ರು ಕಣೋ ಅಂತ ಹೇಳಿದಾಗ, ಇರಲಿ ಬಿಡು, ನೀನು ಫೋನ್ ಮಾಡಿ ಆ ಹುಡುಗನ್ನ ಏನು ಮಾಡೋದು ಎಲ್ಲಿ ಬಿಡೋದು ಅಂತ ಕೇಳು, ಆವಾಗ ಅವರೇ ಹೇಳ್ತಾರೆ ಅಂತ ಮನೋಜ್ ಹೇಳ್ತಾನೆ. ಆದರೆ ಆ ನಂಬರ್ ನನ್ನ ಹತ್ರ ಇಲ್ಲ, ಎಲ್ಲೋ ಇದೆ, ಅವರ ಅಜ್ಜಿಗೆ ಬೇರೆ ಪ್ರಜ್ಞೆ ಇಲ್ಲ, ಇನ್ನು ಇವು ನಮ್ಮ ದುಬೈ ಬರೋವರೆಗೂ ಹುಡುಗ ಎಲ್ಲಿ ಅಂತ ಬಿಡೋದು ಅಂತ ಸೂರ್ಯ ಹೇಳಿದಾಗ, ಎಲ್ಲಿಗಾದರೂ ಕರ್ಕೊಂಡು ಹೋಗ್ಬಿಡು, ಆದರೆ ಇಲ್ಲಿ ಮಾತ್ರ ಅವನು ಇರಬಾರ್ದು ಅಂತ ಶಾಂತಿ ಹೇಳ್ತಾಳೆ. ಅಮ್ಮ ಏನಮ್ಮ ಹೀಗೆಲ್ಲ ಹೇಳ್ತಿದ್ದೀಯಾ, ಒಂದೆರಡು ದಿನ ತಾನೇ ಇರಲಿ ಬಿಡಮ್ಮ ಅಂತ ರವಿ ಹೇಳಿದಾಗ, ಎರಡು ದಿನ ಅಲ್ಲ ಕಣೋ, ಒಂದಿನ ಅವನು ಇಲ್ಲಿ ಇರಬಾರ್ದು ಅಂತ ನಾನು ಹೇಳ್ತಿದ್ದೀನಿ ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ ಅದೆಲ್ಲ ಆಗೋದಿಲ್ಲ ಸಕ್ಕರೆ, ಅವನು ಇಲ್ಲೇ ಇರ್ತಾನೆ ಅಂತ ವಾದ ಮಾಡ್ತಿರುವಾಗ, ಏ ಏನಿದು ಮನೆ ಕಣೋ, ಇಲ್ಲಿ ಯಾರು ಇರಬೇಕು ಯಾರು ಇರಬಾರ್ದು ಅನ್ನೋದು ನನ್ನ ನಿರ್ಧಾರ ಮಾಡಬೇಕು ಅಂತ ಹೇಳ್ತಾಳೆ. ಆಗ ಸೂರ್ಯ ಈ ಮನೆ ಅಪ್ಪನ ಹೆಸರಲ್ಲಿ ಇದೆ ಸಕ್ಕರೆ, ಅವರೇ ಬೇಕಾದರೆ ಹೇಳಿ ಅಂತ ಸೂರ್ಯ ಹೇಳಿದಾಗ, ಏ ಶಾಂತಿ ಸ್ವಲ್ಪ ಮನಸ್ಸಾಕ್ಷಿ ಇಟ್ಕೊಂಡು ನಡೆದುಕೊಳ್ಳೆ, ಸ್ವಲ್ಪ ಅವನ ಮುಖ ನೋಡೆ, ಅವನು ನೋಡೋದಕ್ಕೆ ಇಲ್ಲಿ ಯಾರೂ ಅಂತ ಇಲ್ಲ, ನಿನಗೆ ಗೊತ್ತಿಲ್ವೇನೆ ಅಂತ ರಂಗನಾಥ್ ಅವರು ಕೇಳಿದಾಗ, ಆಗ ಅತ್ತೆ ಕ್ರಿಶ್ ಇಲ್ಲೇ ಇರಲಿ ಬಿಡಿ ಅತ್ತೆ, ಅವರನ್ನು ನಾನು ನೋಡ್ಕೋತೀನಿ ಅಂತ ಮೀನಾ ಹೇಳ್ದಾಗ, ಹಾಗಾದ್ರೆ ಕರ್ಕೊಂಡು ಹೋಗಿ ನಿಮ್ಮ ಅಮ್ಮನ ಮನೇಲಿ ಇಟ್ಕೋ, ನೀನು ಅಲ್ಲೇ ನೋಡ್ಕೊಳ್ಳೋಕ್ಕೆ, ಇಲ್ಲ ಅಂದರೆ ಈ ಊರಲ್ಲಿ ಎಷ್ಟೊಂದು ಹಾಸ್ಪಿಟ್ಲ್ಗಳು ಇದ್ದಾವೆ, ಅಲ್ಲಿ ಕರ್ಕೊಂಡು ಹೋಗಿ ಬಿಡು ಅಂತ ಹೇಳ್ತಾಳೆ. ಅತ್ತೆ ಅವನು ಹಾಸ್ಪಿಟಲ್ಗೆ ಹೋಗೋದು, ಅವನು ಯಾರೂ ಇಲ್ಲದೆ ಇರೋನಲ್ಲ ಅತ್ತೆ, ಅವನಿಗೆ ಅಮ್ಮ ಇದ್ದಾರೆ ಅಜ್ಜಿ ಇದ್ದಾರೆ, ನಾವು ಅವನ ಜೊತೆ ಇದ್ದೀವಿ ಅಂತ ಮೀನಾ ಹೇಳಿದಾಗ, ಏ ಶಾಂತಿ ಇನ್ನೇನು ಸ್ಕೂಲಿ ಓದದೇ ಇರೋ ಹುಡುಗ ಅಲ್ಲ ಕಣೆ, ಚೆನ್ನಾಗಿ ಓದೋ ಹುಡುಗ ಇವನು, ಕ್ಲಾಸ್ಗೆ ಫಸ್ಟ್ ರ್ಯಾಂಕ್ ಅಂತ ಬಂದಿದ್ದಾನೆ ಗೊತ್ತೇನೆ ನಿನಗೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಹೌದೇನಪ್ಪ ಅಂತ ಸೂರ್ಯ ಹೇಳಿ, ಏ ಕ್ರಿಶ್ ನೀನು ಹೇಳಲೇ ಇಲ್ವಲ್ಲೋ ಇದನ್ನು ಅಂತ ಕೇಳಿದಾಗ, ಹೌದು ಕಣೋ ಸೂರ್ಯ, ಇವನು ಕ್ಲಾಸ್ ಟೀಚರ್ ಹತ್ರ ಆವಾಗವಾಗ ವಿಚಾರಿಸ್ತಿರ್ತೀನಿ, ಇವನು ಚೆನ್ನಾಗಿ ಓದ್ತಾನೆ ಅಂತ ಅವರು ಹೇಳ್ತಿದ್ರು. ಈಗ ಪಾಪ ನೋಡ್ಕೊಳ್ಳೋರು ಯಾರೂ ಇಲ್ಲ ಅಂತ ಅಂದರೆ ಅವನ ವಿದ್ಯಾಭ್ಯಾಸ ಏನಾಗಬೇಕು ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಅದು ಏನಾದರೂ ಬೇಕಾದರೂ ಆಗಲಿ, ಅವನು ಮಾತ್ರ ಇಲ್ಲಿ ಇರಬಾರ್ದು ಅಂತ ಶಾಂತಿ ಕೇಳಿದಾಗ, ಅಪ್ಪ ಅವನು ಎಲ್ಲಿ ಹೋಗಲ್ಲಪ್ಪ, ಕರ್ಕೊಂಡು ಬಂದಿರೋದು ನಾನು ಸೂರ್ಯ ಅಂತ ಹೇಳ್ತಾನೆ. ಆಗ ರೋಹಿಣಿ ಮೆಲ್ಲಗೆ ಮನೋಜ್ ಹತ್ರ ಹೋಗಿ, ಮನೋಜ್ ಪಾಪ ಇವನು ಇನ್ನೂ ಚಿಕ್ಕ ಹುಡುಗ, ಅವನು ಇಲ್ಲೇ ಇರಲಿ ಬಿಡಿ ಅಂತ ಹೇಳಿ ಮನೋಜ್ ಹತ್ರ ಹೇಳಿದಾಗ, ಏ ಶಾಂತಿ ಸ್ವಲ್ಪ ದಿನ ತಾನೆ, ನಾನು ಹೇಳಿದ್ನಲ್ಲ ಸ್ವಲ್ಪ ಕೇಳಿ ಅಂತ ರಂಗನಾಥ್ ಅವರು ಹೇಳ್ತಿರ್ತಾರೆ. ಆಗ ಹೌದಮ್ಮ.
ಅವನು ಇಲ್ಲೇ ಇರಲಿ ಬಿಡಮ್ಮ ಅಂತ ಮನೋಜ್ ಹೇಳ್ತಿರುವಾಗ ಎಲ್ಲರೂ ಆಶ್ಚರ್ಯಪಟ್ಟರು ಮನೋಜನ್ನೇ ನೋಡ್ತಿರ್ತಾರೆ. ಆಗ ಶಾಂತಿ, ಏ ನೀನೇನೋ ಈ ರೀತಿ ಮಾತಾಡ್ತಿದೀಯಾ ಅಂತ ಕೇಳಿದಾಗ, ಹೌದಮ್ಮ ಒಂದಿನ ಸ್ವಲ್ಪ ತಾನೇ ಹೋಗ್ಲಿ ಬಿಡಮ್ಮ ಅಂತ ಮನೋಜ್ ಕೇಳ್ತಾನೆ. ಆಗ ಶ್ರುತಿ ಬಂದು, ಅತ್ತೆ ದೇವಸ್ಥಾನಕ್ಕೆ ಪೂಜೆಗೆ ಅಂತೆಲ್ಲ ಹೋಗ್ತಿರ್ತೀರಲ್ಲ, ಅಲ್ಲಿ ಮಕ್ಕಳು ದೇವ್ರ ಸಮಾನ ಅಂತ ಹೇಳ್ತಿರ್ತಾರೆ, ಅಂಥದ್ರಲ್ಲಿ ಈ ಮಗು ಯಾಕೆ ಈ ಮನೇಲಿ ಇರಬಾರ್ದು ಅಂತ ಹೇಳಿ ಅಂತ ಕೇಳಿದಾಗ, ಕರೆಕ್ಟ್ ಪಾಯಿಂಟ್ ಹೇಳ್ತಿದ್ದೀಯ ಶ್ರುತಿ, ನೀನು ಯಾವಾಗ ಇದನ್ನೆಲ್ಲ ಯೋಚನೆ ಮಾಡೋದಾ ಕಲಿತೆ ಅಂತ ರವಿ ಕೇಳ್ತಾನೆ. ಅದು ಸೀರಿಯಲಲ್ಲಿ ಡಬ್ಬಿಂಗ್ ಮಾಡ್ತಿರ್ತೀನಲ್ಲ ಅದರಿಂದ ಅಂತ ಶ್ರುತಿ ಹೇಳ್ತಾಳೆ. ಆಗಲೇ ಅಲ್ಲಿ ಶಾಂತಿ ನಮ್ಮ ಸುತ್ತಮುತ್ತ ಇರೋ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿದ್ರೆ, ನಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿದರೆ ನಮಗೂ ಆ ಪುಣ್ಯ ಸಿಗುತ್ತೆ ಕಣೆ ಅಂತ ರಂಗನಾಥ್ ಅವರು ಹೇಳ್ತಿರುವಾಗ, ಅಪ್ಪ ಅಪ್ಪ ಇರಪ್ಪ, ಈಗ ಎಷ್ಟು ಜನ ನಮ್ಮ ಕಡೆ ಇದ್ದಾರೆ ಅಂತ ತಿಳ್ಕೊಳ್ಳೋದಕ್ಕೆ ವೋಟ್ ಮಾಡೋಣ ಅಂತ ಇಲ್ಲಿ ಕ್ರಿಶ್ ಇಲ್ಲೇ ಇರಲಿ ಅನ್ನೋದನ್ನ ಕೈ ಎತ್ತಿ ಅಂತ ಸೂರ್ಯ ಹೇಳ್ತಿರುವಾಗ, ಆಗ ಶಾಂತಿನ ಬಿಟ್ಟು ಎಲ್ಲರೂ ಕೈ ಎತ್ತುತ್ತಾರೆ. ಮನೋಜ್ ಮತ್ತು ರೋಹಿಣಿ ಕೂಡ ಕೈ ಎತ್ತಿದಾಗ ಅದನ್ನು ನೋಡಿ ಎಲ್ಲರೂ ಆಶ್ಚರ್ಯ ಪಡ್ತಾರೆ. ನಂತರ ರವಿ, ಶ್ರುತಿ, ಸೂರ್ಯ, ಅಮ್ಮ ಎಲ್ಲರೂ ಕೂಡ ಒಬ್ರಿಗೊಬ್ರು ಮುಖ ನೋಡ್ಕೋತಾ ಇರ್ತಾರೆ. ಆಗ ಮನೋಜ್ ರೋಹಿಣಿ ಕೈ ಎತ್ತಿರೋದನ್ನ ಶಾಂತಿ ನೋಡಿ ಏನು ಇದು ಅಂತ ಗದರಾಡ್ತಾಳೆ. ನಂತರ ಕ್ರಿಶ್ ಕೂಡ ಕೈ ಎತ್ತುತ್ತಾನೆ. ಹೇ ಕ್ರಿಶ್, ನೀನು ಓಟ್ನ ನೀನೇ ಹಾಕ್ಕೊಂಡಿದ್ದೀಯೇನೋ ಅಂತ ಸೂರ್ಯ ಹೇಳಿ ಎಲ್ಲರೂ ಸೇರಿ ಓಟು ಎಂಟು ಓಟು ಆಯಿತು ಸಕ್ಕರೆ ಅವರೊಬ್ಬರೇ ಓಟ್ ಹಾಕೊಂಡಿರೋದು, ಅದರಿಂದ ಅವರ ಓಟ್ ಆಗೋದು, ಕ್ರಿಶ್ ಇನ್ ಮೇಲೆ ಇಲ್ಲೇ ಇರ್ತಾನೆ ಅಂತ ಸೂರ್ಯ ಹೇಳ್ತಿರುವಾಗ, ಏ ನಾನು ಬೇಡ ಅಂತ ಅಂತಿಲ್ವೇನೋ ಅಂತ ಶಾಂತಿ ರೇಗಾಡ್ತಾಳೆ. ಆಗ ಕ್ರಿಶ್ ಶಾಂತಿ ಹತ್ರ ಬಂದು, ಅಜ್ಜಿ ನಾನು ಇಲ್ಲೇ ಇರ್ತೀನಿ ಅಜ್ಜಿ ಅಂತ ಹೇಳ್ತಿರುವಾಗ, ಏ ನಾನು ಯಾವಾಗಲೂ ನಿನ್ನ ಅಜ್ಜಿ ಆದೆ, ಯಾರೋ ಮಗನೋ ಏನೋ ನೀನು, ನಾನು ಯಾಕೋ ನಿನಗೆ ಅಜ್ಜಿ ಆಗಲಿ, ನನ್ನನ್ನು ಈ ರೀತಿ ಕರಿಬೇಡ ಇನ್ಮೇಲೆ ಅಂತ ಶಾಂತಿ ಹೇಳ್ತಾಳೆ. ಹಾಗಾದರೆ ಅಕ್ಕ ಅಂತ ಕರೆಯೋಣ ಅಂತ ಸೂರ್ಯ ಹೇಳ್ತಿರುವಾಗ ಶಾಂತಿ ಕೋಪ ಮಾಡಿಕೊಂಡು ಏನಂತನೋ ಕರೆಯೋದು ಬೇಕಾಗಿಲ್ಲ ಅಂತ ಶಾಂತಿ ಬೈತಾಳೆ. ಆಗ ಏ ಶಾಂತಿ, ನಾನು ಹೇಳೋದನ್ನ ಕೇಳು, ಅವ್ರ ಅಜ್ಜಿ ಹುಷಾರಾಗೋವರೆಗೂ ನಾನು ಇವನ್ನ ಇಲ್ಲೇ ಇರ್ತಾನೆ, ನೀನೇನಾದರೂ ಮಾಡಬಾರ್ದು ಇನ್ಮೇಲೆ ಅಂತ ರಂಗನಾಥ್ ಅವರು ಹೇಳಿದಾಗ thanks ತಾತ ಅಂತ ರಂಗನಾಥ್ ಅವ್ರ ಹತ್ರ ಕ್ರಿಶ್ ಓಡಿ ಹೋಗ್ತಾನೆ. ನೀನು ಭಯ ಪಡಬೇಡ ಕ್ರಿಶ್, ಅಜ್ಜಿ ಸರಿ ಹೋಗೋವರೆಗೂ ಇಲ್ಲೇ ಇರು ಅಂತ ರಂಗನಾಥ್ ಅವರು ಹೇಳಿದಾಗ, ಏನ್ರಿ ನಿಮ್ಮನ್ನು ತಾತ ಅಂತ ಬೇರೆ ಕರಿತಿದ್ದಾನಲ್ಲ ಅವನು ಅಂತ ಶಾಂತಿ ಕೇಳ್ತಾಳೆ. ನನ್ನನ್ನು ಅದೇ ರೀತಿಯೇ ಕರಿತಾನೆ ಬಿಡು, ಅದರಿಂದ ನಿನಗೇನಾದರೂ ಕಷ್ಟ ಅಂತ ಹೇಳಿದ್ನಾ, ನನ್ನನ್ನು ಅದೇ ರೀತಿ ಕರೆಯಪ್ಪ ಕ್ರಿಶ್ ಅಂತ ರಂಗನಾಥ್ ಅವರು ಹೇಳಿದಾಗ ಸರಿ ಆಯಿತು ಅಂತ ಹೇಳ್ತಾನೆ. ಆಗ ಶಾಂತಿ ಕೋಪ ಮಾಡಿಕೊಂಡು, ನಾನು ಹೇಳೋದನ್ನ ಈ ಮನೇಲಿ ಯಾರೂ ಕೇಳೋಲ್ಲ, ಏನಾದರೂ ಮಾಡಿಕೊಂಡು ಹಾಳಾಗಲಿ ಅಂತ ಹೇಳಿ ಎದ್ದು ಹೋಗ್ತಿರುವಾಗ ಮನೋಜ್ ಕೂಡ ಅಮ್ಮ ಅಂದ್ಕೊಂಡು ಹಿಂದೆನೇ ಹೋಗ್ತಿರ್ತಾನೆ. ಆಗ ಸೂರ್ಯ ಅಲ್ಲೇ ಮೀನಾ ಅವರು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಅಡುಗೆ ಆಗಿ ಅಲ್ ಆಗಿದೆ ಅಲ್ವೇನೆ ಅಂತ ಕೇಳಿದಾಗ ಹ್ಞೂ ರೀ ಆಗಿದೆ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಕ್ರಿಶ್ ಕೈ ಹಿಡ್ಕೊಂಡು ಊಟಕ್ಕೆ ಅಂತ ಕರ್ಕೊಂಡು ಹೋಗ್ತಿರುವಾಗ ಕ್ರಿಶ್ ಹಿಂದೆ ತಿರುಗಿ ರೋಹಿಣಿ ಕಡೆನೂ ನೋಡ್ತಾ ಇರ್ತಾನೆ.
ಆಗ ರೋಹಿಣಿ ಕೂಡ ಅವನನ್ನೇ ನೋಡ್ತಾ ಕ್ರಿಶ್ ಎಲ್ಲಿ ನನ್ನ ತನ್ನ ಮಗ ಅಂತ ಎಲ್ಲ ಸತ್ಯನ ಮನೆಯವ್ರಿಗೆ ಹೇಳ್ಬಿಡ್ತಾನೋ ಅಂತ ಭಯ ಪಡ್ತಿರ್ತಾಳೆ. ನಂತರ ಕ್ರಿಶ್ ಇಲ್ಲಿ ತುಂಬ ದಿನ ಇದ್ದರೆ ನಾನು ಸಿಕ್ಕಾಕೊಬಿಡ್ತೀನಿ, ಏನಪ್ಪ ಮಾಡೋದು, ಮೊದಲು ಅಮ್ಮನಿಗೆ ಏನಾಗಿದೆ ಅಂತ ನೋಡಿ ಕೃಷ್ಣ ಅವ್ರ ಜೊತೆಗೆ ಕಳಿಸ್ಬೇಕು ಅಂತ ಅಂದ್ಕೊಂಡು ತಕ್ಷಣ ರೋಹಿಣಿ ಹಾಸ್ಪಿಟಲ್ ಕಡೆಗೆ ಹೊರಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.